ಹಿತಾಸಕ್ತಿಗಳ ಅಂಜಿಕೆಗೆ ಇವತ್ತು ಒಳ ಮೀಸಲಾತಿಯನ್ನು ಮಾಡುವುದರಲ್ಲಿ ಹಿಂದೇಟು ಹಾಕ್ತಾ ಇದೆ. ನಾವು ರಕ್ತವನ್ನು ಚೆಲ್ಲಿ ಆದರೂ ಹೋರಾಟ, ಕ್ರಾಂತಿಕಾರಿ ಹೋರಾಟವನ್ನು ಮಾಡುವಂಥ ಸಂದರ್ಭ ತಂದಿಡಬೇಡ್ರಿ. ಎಚ್ಚ ಈ ಒಳ ಮೀಸಲಾತಿಯ ಮಾದಿಗರ ಮತ್ತು ಒಳ ಮೀಸಲಾತಿಯಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ಜಾತಿಗಳ ವಿರುದ್ಧ ಸನ್ಮಾನ್ಯ Siddaramaiah ನವರು ಕೆಲಸ ಮಾಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಆಳ್ತಿರ್ತಕ್ಕಂಥ ಸನ್ಮಾನ್ಯ ಶ್ರೀ Siddaramaiah ನವರು ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಒಳ ಮೀಸಲಾತಿಯ ವಿಳಂಬದ ಧೋರಣೆ ಮತ್ತು Congress ಸರ್ಕಾರದ ಈ ಧೋರಣೆಯನ್ನು ಖಂಡಿಸಿ ಒಂದನೇ ತಾರೀಕಿಗೆ ಸರ್ಕಾರದ ಈ ನಡೆಯನ್ನು ಮಾದಿಗರಿಗೆ ಸುಮಾರು ವರ್ಷಗಳಿಂದ ಈ Congress ಸರ್ಕಾರ ತಮ್ಮ ಪ್ರಣಾಳಿಕೆಯಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಒಳ ಮೀಸಲಾತಿಯನ್ನು ಪ್ರಥಮ ಅಧಿವೇಶನದಲ್ಲಿ ನಾವು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಸನ್ಮಾನ್ಯ ಶ್ರೀ Siddaramaiah ನವರು ಮರ್ತಿದ್ದಾರೆ. ಅದ್ರ ಜೊತೆಗೆ ಮೂಗಿಗೆ ತುಪ್ಪ ಹಚ್ಚುವುದನ್ನು ಈ ದೇಶದ ಸುಪ್ರೀಂ ಕೋರ್ಟ್ ಆಯಾ ಜನಗಳಿಗೆ ಜನಸಂಖ್ಯಾವಾರು ಮೀಸಲಾತಿಯನ್ನು ಕೊಡುವುದರಲ್ಲಿ ಆಯಾ ಸರ್ಕಾರಗಳಿಗೆ ಬಿಟ್ಟಿದ್ದು ಅಂತ ಹೇಳಿ ಇವತ್ತು ಆದೇಶ ಹೊರಡಿಸಿದರೂ ಸಹ ಈ ಸರ್ಕಾರ ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳು Congress ದಲ್ಲಿ ಇರುವುದರಿಂದ Congress ದ ಒಂದು ದಾರ ಕೆಲವು ಮುಖಂಡರುಗಳ ಕೈಯಲ್ಲಿ ಇರುವುದರಿಂದ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡುವಲ್ಲಿ ಈ Congress ಸರ್ಕಾರ Congress ಸರ್ಕಾರವನ್ನು ಈ ರಾಜ್ಯದಲ್ಲಿ ಆಳ್ತಿರ್ತಕ್ಕಂಥ ಸನ್ಮಾನ್ಯ ಶ್ರೀ Siddaramaiah ನವರು ಆ ಹಿತಾಸಕ್ತಿಗಳ ಅಂಜಿಕೆಗೆ ಇವತ್ತು ಒಳ ಮೀಸಲಾತಿಯನ್ನು ಮಾಡುವುದರಲ್ಲಿ ಹಿಂದೇಟು ಹಾಕ್ತಾ ಇದೆ. ನಾವು ಈ ಮುಖಾಂತರ ಮಾನ್ಯ Siddaramaiah ನವರಿಗೆ ಎಚ್ಚರಿಕೆಯನ್ನು ಕೊಡ್ತೀವಿ, ಈ Congress ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ. ಬಹುದಿನಗಳಿಂದ ನಾವು ಏನು ಈ Congress ಸರ್ಕಾರದ ಮೇಲೆ ಬಹಳಷ್ಟು ವಿಶ್ವಾಸವನ್ನು ಇಟ್ಟಿದ್ವಿ. ಆದರೆ ಈ ಬರ್ತಾ ಬರ್ತಾ ಈ Congress ಸರ್ಕಾರದ ಧೋರಣೆ ಯಾವ ರೀತಿಯಾಗಿ ಆಗ್ತಾ ಇದೆ ಅಂತಂದ್ರೆ, ಈ ಒಳ ಮೀಸಲಾತಿಯ ಮಾದಿಗರ ಮತ್ತು ಒಳ ಮೀಸಲಾತಿಯಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ಜಾತಿಗಳ ವಿರುದ್ಧ ಸನ್ಮಾನ್ಯ Siddaramaiah ನವರು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಈ ಮುಖಾಂತರ ನಿಮಗೆ ಎಚ್ಚರಿಕೆಯನ್ನು ಕೊಡ್ತೀವಿ. ಆದಷ್ಟು ಈ ಬರುವ ಒಂದನೇ ತಾರೀಕು ಹೋರಾಟವನ್ನು ಮಾಡ್ತೀವಿ. ತದನಂತರ ಅದರ ಮುಂದುವರೆದ ಭಾಗ ಈ ರಾಜ್ಯದಲ್ಲಿ ಎಲ್ಲ ಮಾದಿಗರು ನಾವು ರಕ್ತವನ್ನು ಚೆಲ್ಲಿ ಆದರೂ ಹೋರಾಟ, ಕ್ರಾಂತಿಕಾರಿ ಹೋರಾಟವನ್ನು ಮಾಡುವಂಥ ಸಂದರ್ಭ ತಮ್ಮದಿರಬೇಡ್ರಿ. ಎಚ್ಚೆತ್ತುಕೊಂಡು ಕೂಡಲೇ ಒಳ ಮೀಸಲಾತಿಯನ್ನು ನಾಗಮೋಹನ್ ದಾಸ್ ಅವರ ವರದಿಯನ್ನು ಜಾರಿ ಮಾಡಿ ಈ ಎಲ್ಲ ಜನಾಂಗಕ್ಕೆ ಒಳ್ಳೇದು ಮಾಡಬೇಕು. ಯಾಕಂತಂದ್ರೆ ಇದು ನೀವು ಕೊಟ್ಟ ಮಾತಿಗೆ ತಪ್ತಾ ಇದ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಒಂದನೇ ತಾರೀಕಿಗೆ ಏನು belagavi ಜಿಲ್ಲೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಹೋರಾಟದಲ್ಲಿ Belagavi ಯ ಹದಿಮೂರು ತಾಲೂಕಿನ ಎಲ್ಲ ದಲಿತ ಸಂಘಟನೆ ಇರ್ಬೋದು, ವಿವಿಧ ಸಂಘಟನೆಗಳ ಎಲ್ಲ ಮುಖಂಡರುಗಳು ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ, ಮುಂದಿನ ಯುವ ಪೀಳಿಗೆಗಾಗಿ ಆ ಈ ಹೋರಾಟದಲ್ಲಿ ತನುಮನ ಧನದಿಂದ ಭಾಗಿಯಾಗಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊಳ್ತೀವಿ.